ಟ್ರಾಫಿಕ್ ಅಲ್ಲಿ ತಮಗೆಲ್ಲ ಹಾಗೆ ಈಗ ನಾವು ಸುಮಾರು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ ಟ್ರಾಫಿಕ್ ಅಲ್ಲಿ ಈಗ ಆ ಚಲನ್ ವ್ಯವಸ್ಥೆ ಸ್ಟಾರ್ಟ್ ಮಾಡಿದ್ದೀವಿ ಈ ಚಲನ್ ಇಂದ ನಿಯರ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟು ಪ್ರಕರಣಗಳು ಈಗ ದಾಖಲಾಗಿದೆ ಅದಲ್ಲದೆ ಇದರಲ್ಲಿ ಈ ಚಲನ್ ಮುಖಾಂತರ ನಾನು ಸಾರ್ವಜನಿಕರು ಹೇಳೋದೇನಂತಂದ್ರೆ ಪೊಲೀಸ್ ಸಿಬ್ಬಂದಿ ನಿಂತರೆ ಮಾತ್ರ ಅಲ್ಲಿ ಟ್ರಾಫಿಕ್ ಕಂಪ್ಲೇಂಟ್ಸ್ ಮಾಡ್ತಾ ಇದ್ದಾರೆ ಟ್ರಾಫಿಕ್ ಒಂದ್ ವೇಳೆ ಸಿಬ್ಬಂದಿ ಇಲ್ಲ ಅಂತಂದ್ರೆ ವೈಲೇಷನ್ಸ್ಗಳು ಈಗ ಸುಮಾರು ಪ್ರತಿಶತ ಕಡಿಮೆ ಆಗಿದೆ ವಿ ಆರ್ ಸೀಯಿಂಗ್ ಲಾಟ್ ಆಫ್ ಇಂಪ್ರೂವ್ಮೆಂಟ್ ಬಟ್ ಆದರೂ ಕೆಲವು ಕಡೆ ವೈಲೇಟ್ ಮಾಡ್ತಾ ಇದ್ದಾರೆ ಅವರಿಗೆ ನನ್ನ ವಿನಂತಿ ಏನಂತಂದರೆ ಸಿಬ್ಬಂದಿ ಇದ್ದರೆ ಅಷ್ಟೇ ಸಂಚಾರ ನಿಯಮ ಪಾಲನೆ ಮಾಡಬೇಕಂತಲ್ಲ ನಮ್ಮ ನಿಯರ್ಲಿ ಹಂಡ್ರೆಡ್ ತರ್ಟೀನ್ ಸಿ ಸಿ ಟಿ ವಿ ಕ್ಯಾಮ್ರಾ ಇದೆ ಮತ್ತು ಪಿ ಓ ಎಸ್ ಮಷೀನ್ಸ್ಗಳ ಮುಖಾಂತರ ನಾವು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ ಮತ್ತು ಎಲ್ಲ ಸಿಬ್ಬಂದಿಯವರಿಗೆ ಕೂಡ ನಾವು ಅವೇರ್ನೆಸ್ ಮಾಡಿದ್ದೀವಿ ಫೋಟೋಗಳ ಮುಖಾಂತರ ಕಳಿಸಿ ನಮ್ಮ ವಾಟ್ಸಪ್ ಕಂಟ್ರೋಲ್ ರೂಮ್ ಏನಿದೆ ಗೆ ಬಂದ ಒಂದು ಮಾಹಿತಿ ಆಧಾರದ ಮೇಲೇನೂ ನಾವು ಈ ಚಲನಗಳನ್ನು ಜನರೇಟ್ ಮಾಡ್ತಾ ಇದ್ದೀವಿ ಅದಲ್ಲದೆ ಈಗೇನು ನಾವು ಅಪಘಾತಗಳಾಗಿದ್ದು ನಾವು ಲಾಸ್ಟ್ ಇಯರ್ ಅದನ್ನೆಲ್ಲ ವಿಮರ್ಶೆ ಮಾಡಿ ಎಲ್ಲೆಲ್ಲಿ ಅಪಘಾತಗಳಾಗ್ತಾ ಇದೆಯೋ ಮತ್ತು ಅಪಘಾತಕ್ಕೆ ಕಾರಣ ಏನಾಗ್ತಾ ಇದೆ ಈ ಸಿಗ್ನಲ್ ಜಂಪ್ ಮಾಡುವಂಥದ್ದು ಓವರ್ ಸ್ಪೀಡಿಂಗ್ ಇರುವಂಥದ್ದು ಡ್ರಂಕ್ ಅಂಡ್ ಡ್ರೈವ್ ಆಟೋದವರ ಇನ್ಡಿಸಿಪ್ಲೀನ್ ಇವೆಲ್ಲ ತೆಗೆದುಕೊಂಡು ಒಂದು ವಿಶೇಷ ಕಾರ್ಯಾಚರಣೆ ಮಾಡಿದ್ವಿ ನಾವು ಲಾಸ್ಟ್ ಮಂತ್ ಅಲ್ಲಿ ಜನವರಿಯಲ್ಲಿ ಈಗ ತಮಗೆ ಅಂಕಿ ನಿಮಗೆ ನೀಡ್ತೀವಿ ಇದರಲ್ಲಿ ನಾವು ತೆಗೆದುಕೊಂಡಿರುವಂತ ಓವರ್ ಸ್ಪೀಡಿಂಗ್ ಕೇಸ್ ನೂರ ಹದಿನೇಳು ಹಾಕಿದೀವಿ ಡ್ರಂಕ್ ಅಂಡ್ ಡ್ರೈವಿಂಗ್ ಐವತ್ತೈದು ಸಿಗ್ನಲ್ ಜಂಪ್ ತಮ್ಗೆಲ್ಲ ಗೊತ್ತಿದೆ ಈಗ ಯಾರು ಕಾನೂನು ಸಂಚಾರ ನಿಯಮ ಪಾಲನೆ ಮಾಡ್ತಾರೆ ಇತರರೇ ಯಾರು ವೈಲೇಟ್ ಮಾಡಿದ್ರು ಇಟ್ ಬಿಕಮ್ಸ್ ಇನ್ಕನ್ವಿನಿಯೆನ್ಸು ಮತ್ತೆ ಅಪಘಾತಗಳಾಗುವಂತದ್ದು ಆಕ್ಸಿಡೆಂಟ್ಸ್ ಆಗ್ತಾ ಇರೋದು ಸಿಗ್ನಲ್ ಜಂಪಿಂಗ್ ಒಟ್ಟು ಐದನೂರ ಅರವತ್ತಾರು ಹಾಕಿದ್ವಿ ಅದರ ಜೊತೆಗೆ ಟ್ರಿಪಲ್ ರೈಡಿಂಗ್ ತ್ರೀ ಟ್ವೆಂಟಿ ಟೂ ಮತ್ತೆ ಆಟೋದವ್ರಿಗೆ ಮೇಲೂ ಕೂಡ ನಾವು ಕ್ರಮಗಳು ತೆಗೆದುಕೊಂಡಿದ್ದೀವಿ ಎಕ್ಸೆಸ್ ಪ್ಯಾಸೆಂಜರ್ಸ್ ಒನ್ ಟೂ ಫೈವ್ ಸೆವೆನ್ ಒಂದು ಸಾವಿರದ ಎರಡು ನೂರ ಐವತ್ತೇಳು ನೆಕ್ಸ್ಟ್ ವಿತೌಟ್ ಬೇರಿಂಗ್ ಯೂನಿಫಾರ್ಮ್ ಸ್ಕೂಲ್ ಚಿಲ್ಡ್ರನ್ಸ್ ಎಕ್ಸೆಸ್ ಪ್ಯಾಸೆಂಜರ್ಸ್ ಹತ್ತು ಜನ ಹತ್ತು ಕೇಸ್ಗಳು ನಿಮಗೆ ಕಂಪ್ಲೀಟ್ ಇದು ಕೊಡ್ತೀವಿ ಬಟ್ ಏನಂತಂದ್ರೆ ಈಗ ನಾವು ಲಾಸ್ಟ್ ಟೈಮ್ ಫಿಸಿಕಲ್ ಎನ್ಫೋರ್ಸ್ಮೆಂಟ್ ಟೆಸ್ಟ್ ಆಗಿದೆ ಅಂತಂದ್ರೆ ನಮ್ದು ಈ ಚಲನ್ ಸ್ಟಾರ್ಟ್ ಆಗಿ ನಿಮಗೆಲ್ಲ ಗೊತ್ತಿ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆಗಿದೆ ಈಗ ಫಿಸಿಕಲ್ ಕೇಸ್ ಫೈವ್ ತೌಸಂಡ್ ಒನ್ ಹಂಡ್ರೆಡ್ ಸಿಕ್ಸ್ ಕೇಸ್ ಹಾಕಿದ್ವಿ ಐದು ಸಾವಿರ ನಿಯರ್ಲಿ ಟ್ವೆಂಟಿ ನೈನ್ ಲ್ಯಾಕ್ ರುಪೀಸ್ ಒನ್ ಮಂತ್ ಅಲ್ಲಿ ಕೆಲಕ್ಟ್ ಆಗಿರೋದು ಟ್ವೆಂಟಿ ಅವರ್ ಅಬ್ಜೆಕ್ಟಿವ್ ಇಸ್ ಟು ನಾಟ್ ಹರ್ಯಾಸ್ ಪೀಪಲ್ ಏನು ಈಗ ಸುಮಾರು ಸಕಾರಾತ್ಮಕವಾಗಿ ಟ್ರಾಫಿಕ್ ಕಂಪ್ಲೈಂಟ್ಸ್ ಆಗ್ತಾ ಇದೆ ಅದು ಸಂಪೂರ್ಣವಾಗಿ ಆದರೆ ಈ ನಮ್ಮ ಅಪಘಾತಗಳು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಇತರರು ಯಾವುದೇ ರೀತಿಯ ಭಯ ಇಲ್ಲದೆ ರಸ್ತೆ ಮೇಲೆ ಸಂಚಾರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಇದನ್ನು ಕೂಡ ತಮಗೆ ನಿಂತ ಈಗ ಆಟೋದವ್ರು ಹೇಳ್ತಾ ಇದೀವಲ್ಲ ಈ ನಾನು ನಿಮಗೆ ಸಪ್ರೇಟ್ ಈಗ ಈಗ ನಿಮ್ಗೆ ಹೇಳಿದೆ ನಾನು ಆಟೋ ಫಿಸಿಕಲ್ ಆಲ್ರೆಡಿ ನಾವು ಥೌಸಂಡ್ ಟು ಫಿಫ್ಟಿ ಸೆವೆನ್ ಕೇಸ್ ಹಾಕಿದೀವಿ ಅದ್ರ ಜೊತೆಗೆ ಇವರು ವಿತೌಟ್ ಯುನಿಫಾರ್ಮ್ ಒನ್ ಟ್ವೆಂಟಿ ಕೇಸ್ ಹಾಕಿದೀವಿ ಮತ್ತು ಈ ಚಲಾ ಸಪ್ರೇಟ್ ಇದೆ ಅದು ನಾನು ಟೋಟಲ್ ನಂಬರ್ ರೆಕ್ ಮಾಡಿ ನಿಮ್ಗೆ ಹೇಳ್ತೀನಿ ನಾವು ಈ ಚಲನ್ ಜನರೇಟ್ ಮಾಡೋದಷ್ಟೇ ಅಲ್ಲ ಈಗ ಫೈನ್ ಕಲೆಕ್ಟ್ ಮಾಡೋದು ಒಂದು ಡ್ರೈವ್ ಮಾಡ್ತೀವಿ ನೆಕ್ಸ್ಟ್ ಯಾರು ರಿಪೀಟ್ ವೈಲೇಟರ್ಸ್ ಇದ್ದಾರೆ ಅದ್ರೂ ಐಡೆಂಟಿಫೈ ಮಾಡ್ತೀವಿ ಅದರಲ್ಲಿ ಡಿಫ್ರೆಂಟ್ ಕೆಟಗರಿ ಇದೆ ನಮ್ಮದು ಈ ಚಾನು ಈಗ ವಿತೌಟ್ ಹೆಲ್ಮೆಟ್ ಆಯಿತು ಸಿಗ್ನಲ್ ಜಂಪಿಂಗ್ ಆಯಿತು ಟ್ರಿಪಲ್ ರೈಡಿಂಗ್ ವಿತೌಟ್ ಸೀಟ್ ಬೆಲ್ಟ್ ವಿತ್ ಫೋಟೋ ಅವರಿಗೆ ನಾವು ಈ ಮೆಸೇಜ್ ಈ ಚಾನನ್ನು ಕಳಿಸ್ತಾ ಇದ್ದೀವಿ ಮೊಬೈಲ್ಗೆ ಈಗ ತಮಗೆ ತಿಳಿದಿರುವಾಗೆ ಬಿಗ್ ಚಾಲೆಂಜ್ ಒಂದು ಸಂಚಾರ ನಿಯಮ ಪಾಲನೆ ಮಾಡೋವಂಥದ್ದು ಸಂಖ್ಯೆ ಜಾಸ್ತಿ ಇರುವಂಥದ್ದು ಆಟೋದವರ ಒಂದು ಡಿಸಿಪ್ಲೀನ್ ಒಂದು ಮಟ್ಟಿಗೆ ನಾವು ಸುಧಾರಣೆಯನ್ನು ತರ್ತಾ ಇದೀವಿ ಸೊ ವಿ ನೀಡ್ ಸಮ್ ಟೈಮ್ ಟು ಬ್ರಿಂಗ್ ಪ್ರಾ ಪ್ರಾಪರ್ ವಿಸಿಬಲ್ ಚೇಂಜ್ ಅದು ಮಾಡ್ತೀವಿ ಅಂತ ಹೇಳಿ ಹೆಲ್ಮೆಟ್ ಕಡ್ಡಾಯ ಬಗ್ಗೆ ನನ್ನ ಹತ್ರ ನೀವು ಅಧಿಕೃತವಾಗಿ ಯಾವುದೇ ಸಂದೇಶ ತಗೋಬೇಡಿ ಬಟ್ ಇಟ್ ಈಸ್ ಫಾರ್ ದೇರ್ ಸೇಫ್ಟಿ ಅರ್ಥ ಆಯ್ತಾ ہم سے